Hi guys, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಈ ಒಂದು ವ್ಲಾಗ್ ಏನು ಅಂತ ನಿಮ್ಗೆ ಆಲ್ರೆಡಿ ಟೈಟಲ್ ಕಾರ್ಡ್ ನೋಡಿ ಗೊತ್ತಾಗಿರುತ್ತೆ ಆ್ಯಂಡ್ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ. ಆ್ಯಂಡ್ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ನೆಕ್ಸ್ಟ್ ವ್ಲಾಗ್ ಈ ಒಂದು ಕಾನ್ಸೆಪ್ಟ್ ಮೇಲೆ ಶೂಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಕ್ವೈರೀಸ್ ಇದ್ದರೆ ರಿಗಾರ್ಡಿಂಗ್ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಇಲ್ಲ ಯೂಟ್ಯೂಬ್ ಜರ್ನಿ ಬಗ್ಗೆ, ಈ ಒಂದು ವ್ಲಾಗ್ ಕೆಳಗಡೆ ಕಮೆಂಟ್ಸ್ನ ಮಾಡಿ. ನಾನು ಆ ಕ್ವಶನ್ಸ್ಗೆಲ್ಲನೂ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಒಬ್ಬರು ಮಾನಿಟೈಸೇಷನ್ ಬಗ್ಗೆ ಟಿಪ್ಸ್ ಹೇಳಿ ಅಕ್ಕ ಅಂತ ಹೇಳಿದ್ದೀರಾ. ಡೆಫಿನೆಟ್ಲಿ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ನಾನು ಫಸ್ಟು ನಂದು ಯೂಟ್ಯೂಬ್ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು, ಯಾವಾಗ ಸ್ಟಾರ್ಟ್ ಆಯಿತು ಅಂತ ಶೇರ್ ಮಾಡ್ತೀನಿ. ಸುಮಾರು ಜನಕ್ಕೆ ಗೊತ್ತಿರಲ್ಲ, ಈಗ ರೀಸೆಂಟಾಗಿ ಎಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಆಗ್ತಿದ್ದೀರಾ, ವ್ಯೂವರ್ಸ್ ಹೊಸ್ದಾಗಿ ಬರ್ತಿರ್ತೀರ. ನನ್ನ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದು ಮೇ 18th, ಇದೇ ಇಯರೇ 2025ರಲ್ಲಿ. ಮೇ 18ತೇ ಯಾಕೆ ಅಪ್ಲೋಡ್ ಮಾಡಿದೆ ಅಂದರೆ, ನನ್ನ ವೆಡ್ಡಿಂಗ್ ಡೇ ಮೇ 18th. So ಮದುವೆ ದಿನವೇ ಫಸ್ಟು ವ್ಲಾಗ್ನ ಹಾಕಬೇಕು ಅಂತ ಹೇಳಿ ನಾನು ಫಸ್ಟು ವ್ಲಾಗ್ ಯಾವುದು, ನನ್ನ ಹಸ್ಬೆಂಡ್ ಬರ್ಡೇ ಸೆಲೆಬ್ರೇಷನ್ದು ಮತ್ತು ನಮ್ಮದು ಸೆವೆಂತ್ ಅಲ್ಲ ಸಿಕ್ಸ್ತ್ ಇಯರ್ದೇನೋ ಆ್ಯನಿವರ್ಸರಿ, ಎರಡು ಕಂಬೈನ್ ಮಾಡಿ ಒಂದು ವ್ಲಾಗ್ನ ಶೂಟ್ ಮಾಡಿ ಅಪ್ಲೋಡ್ ಮಾಡಿದ್ದೆ. ಆ್ಯಂಡ್ ಇನಿಷಿಯಲ್ ಡೇಸಲ್ಲೇ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳ್ದಂಗೆ ಈ ಒಂದು 2-3 ಮಂತ್ಸ್ ಆಯ್ತು ಅನಿಸುತ್ತೆ ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿ, 3 ಮಂತ್ಸೇ ಆಯಿತು. ಬಟ್ ಈ ಒಂದು ಮಂತಲ್ಲಿ ನಾನು ಜಾಸ್ತಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಲಿಲ್ಲ, ನಿಮ್ಮೆಲ್ರಿಗೂ ಗೊತ್ತು ರೀಸನ್ ಏನು ಅಂತ. ಆ್ಯಂಡ್ ಲಾಸ್ಟ್ 2 ಮಂತ್ಸ್ ತುಂಬ ಚೆನ್ನಾಗಿ ಅಪ್ಲೋಡ್ ಮಾಡಿದ್ದೆ, ರೆಗ್ಯುಲರಾಗಿ ಡೇ ಬೈ ಡೇ ಆಗ್ತಿದ್ದೆ. ಆ್ಯಂಡ್ ಶಾರ್ಟ್ ವಿಡಿಯೋನೂ ಕೂಡ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತಾಯಿದ್ದೆ. ಒಳ್ಳೊಳ್ಳೆ ರೆಸ್ಪಾನ್ಸ್ ಸಿಕ್ತು. Thank you ಎಲ್ರಿಗೂ. ನಾನು ಇನಿಷಿಯಲ್ ಡೇಸಲ್ಲೇ ತುಂಬ ಸಪೋರ್ಟ್ನ ಪಡ್ಕೊಂಡೆ, ತುಂಬ ಲವ್ನ ಪಡ್ಕೊಂಡೆ ನಿಮ್ಮೆಲ್ಲರ ಕಡೆಯಿಂದನೂ. ಒನ್ ಸೆಕೆಂಡ್ thank you ಎಲ್ರಿಗೂ. ಸ್ಟಾರ್ಟಿಂಗ್ ನನಗೂ ಅದಕ್ಕಿಂತ ಮುಂಚೆ ಅಂದರೆ ಮೇ 18th ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ ಅಲ್ವಾ, ನಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದು ಮೇ 18th. ಅದಕ್ಕಿಂತ ಮುಂಚೆ ಅಂದರೆ ನನ್ನ ಮದುವೆಗಿಂತ ಮುಂಚೆ ನಾನು ಮಿನಿ ವ್ಲಾಗ್ಸ್ನ ಶೂಟ್ ಮಾಡ್ತಿದ್ದೆ. ಅದು ಏನು ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತಾ ಇರಲಿಲ್ಲ, ಸುಮಾರು ಗ್ಯಾಪ್ ತೊಗೊಂಡು ಇವತ್ತು ಅಪ್ಲೋಡ್ ಮಾಡಿದ್ರೆ ಇನ್ನು 3-4 ಡೇಸ್ ಆದಮೇಲೆ ಅಪ್ಲೋಡ್ ಮಾಡ್ತಿದ್ದೆ ನೆಕ್ಸ್ಟ್ ವ್ಲಾಗು. ಒಂದೊಂದು ಟೈಮ್ 1 ವೀಕ್, 10 ಡೇಸ್, 15 ಡೇಸ್ ಈ ಥರ ಎಲ್ಲ ಗ್ಯಾಪ್ ಆಗ್ತಿತ್ತು. ಒಟ್ಟಿನಲ್ಲಿ ಒಂದು 50 ಮಿನಿ ವ್ಲಾಗ್ಸ್ ಏನೋ ನಾನು ಶೂಟ್ ಮಾಡಿದ್ದೀನಿ ಮದುವೆಗಿಂತ ಬಿಫೋರು. ಸುಮಾರು ಗ್ಯಾಪ್ನ ತೊಗೊಂಡು ಅಪ್ಲೋಡ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ನೀವೆಲ್ರಿಗೂ ಈಗ ಅಂದರೆ ಮೇ 18ರಿಂದ ಯಾರ್ಯಾರು ನನ್ನ ವ್ಯೂವರ್ಸ್ ನೋಡ್ತಿದ್ದೀರೋ ಅವ್ರೂ ಹೋಗಿ ಪ್ರೀವಿಯಸ್ ಮಿನಿ ವ್ಲಾಗ್ಸ್ನೆಲ್ಲ ನೋಡಿದ್ದೀರಾ. ಬಟ್ ಆ ಟೈಮಲ್ಲಿ ಅಂದರೆ ನಾನು ಅಪ್ಲೋಡ್ ಮಾಡ್ತಿದ್ದೆ ಅಲ್ವಾ ಮಿನಿ ವ್ಲಾಗ್ಸು, ಆ ಟೈಮಲ್ಲಿ ನನಗೆ ವ್ಯೂಸ್ ತುಂಬಾ ಕಡಿಮೆ ಬರ್ತಿತ್ತು. ಆವಾಗಲಿಂದನೂ ನನ್ನ ವ್ಲಾಗ್ಸ್ನ ಯಾರು ನೋಡ್ಕೊಂಡು ಬರ್ತಿದ್ದೀರೋ ಅವ್ರಿಗೆ ಗೊತ್ತಿರುತ್ತೆ, ಆ ಟೈಮಲ್ಲಿ ನನ್ನ ವ್ಯೂಸ್ ತುಂಬಾ ಕಡಿಮೆ ಇತ್ತು ಮಿನಿ ವ್ಲಾಗ್ಸ್ಗೆ. ನೆಕ್ಸ್ಟು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದಾದಮೇಲೆ ಹಳೆ ವಿಡಿಯೋಸ್ ಎಲ್ಲ ನೋಡ್ತಾರೆ ಅಲ್ವಾ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಅವಾಗ ಆ ಮಿನಿ ವ್ಲಾಗ್ಸ್ಗೆಲ್ಲ ಒಳ್ಳೊಳ್ಳೆ ವ್ಯೂಸ್ ಸಿಕ್ತು, 5,000 6,000 ಈ ಥರ ಎಲ್ಲ ವ್ಯೂಸ್ ಸಿಕ್ಕಿದೆ.
ಆ್ಯಂಡ್ ಇವತ್ತಿಂದ ನಾನು ಮತ್ತೆ ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಾಯ್ಸ್ ಓವರ್ನ ಕೊಟ್ಟು. ಮದುವೆಯಾಗಿ ಇನಿಷಿಯಲ್ ಡೇಸಲ್ಲಿ ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಿದ್ದೆ, ಬಟ್ ಮ್ಯೂಸಿಕ್ ಆ್ಯಡ್ ಮಾಡ್ತಿದ್ದೆ. ಇನ್ಮೇಲಿಂದ ವಾಯ್ಸ್ ಓವರ್ನ ಕೊಟ್ಟು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಆಲ್ರೆಡಿ ಒಂದು ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡಿ. ಇನ್ಮೇಲಿಂದ ರೆಗ್ಯುಲರ್ ಬೇಸಿಸ್ ನಿಮಗೆ ರೆಗ್ಯುಲರಾಗಿ ಅಪ್ಡೇಟ್ ಸಿಗ್ತಾ ಇರುತ್ತೆ. ಪ್ರೀವಿಯಸ್ ವ್ಲಾಗಲ್ಲೊಬ್ಬರು ಕಮೆಂಟ್ ಮಾಡಿದ್ರಿ, ಅವ್ರ ನೇಮ್ ನನಗೆ ನೆನಪಿಲ್ಲ, ನೇಮ್ ನೆನಪಾಗ್ತಿಲ್ಲ ನನಗೆ. ಅವ್ರ ಕಮೆಂಟ್ ತುಂಬಾ ಇಷ್ಟ ಆಯಿತು. ಏನೇ ಇದ್ದರೂ ಅಪ್ಡೇಟ್ಸ್ ಕೊಡಿ ಅಂತಲೇ ಹೇಳಿದ್ದೀರಾ. ನೆಕ್ಸ್ಟ್ ಡೆಫಿನೆಟ್ಲಿ ಏನೇ ಇದ್ರೂ ನಾನು ಅಪ್ಡೇಟ್ಸ್ ಕೊಡ್ತಿರ್ತೀನಿ. ಮಿನಿ ವ್ಲಾಗ್ಸ್ನ ಜಾಸ್ತಿ ಶೂಟ್ ಮಾಡ್ತಿರ್ತೀನಿ. ಲಾಂಗ್ ವೀಡಿಯೋಸ್ ಕೂಡ ಎಷ್ಟಾಗುತ್ತೋ ಅಷ್ಟು ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಿರ್ತೀನಿ, ಓಕೆನಾ? ನನ್ನ ಯೂಟ್ಯೂಬ್ ಜರ್ನಿ ಇದಾಗಿತ್ತು. ನಾನು ಅಂದ್ಕೊಂಡಿರಲಿಲ್ಲ ಈ ಥರ 20 days, almost 15-20 days ಆಗಿತ್ತಲ್ವ vlog upload ಮಾಡಿ, ಇಷ್ಟೊಂದು ಗ್ಯಾಪ್ ನಾನು ತಗೋತೀನಿ ನನ್ನ ಯೂಟ್ಯೂಬ್ ಜರ್ನಿಲಿ ಅಂತ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಸ್ಟಿಲ್ ಆ ಒಂದು ಸಿಚುಯೇಷನ್ ಬಂತು, ತೊಗೋಬೇಕಾಗಿರೋ ಸಿಚುಯೇಷನ್ ತೊಗೊಂಡೆ. ಇನ್ಮೇಲಿಂದ ಆ ಥರ ಆಗದೆ ಇರೋ ಥರ ನೋಡ್ಕೊತೀನಿ, ಓಕೆನಾ? ಇದಿಷ್ಟು ನನ್ನ ಯೂಟ್ಯೂಬ್ ಜರ್ನಿ ಆಗಿತ್ತು. ನೆಕ್ಸ್ಟ್ ಮಾನಿಟೈಸೇಷನ್ ಬಗ್ಗೆ ಮಾತಾಡೋದಾದರೆ, ನನ್ನ ಚಾನಲ್ ಮಾನಿಟೈಸೇಷನ್ ಯಾವಾಗ ಆನ್ ಆಯಿತು ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಇನ್ನೂ ಶೇರ್ ಮಾಡಿಲ್ಲ. ನನಗನ್ನಿಸ್ತು ನಿಮ್ಮ ಜೊತೆ ಅದೆಲ್ಲ ಶೇರ್ ಮಾಡಬೇಕು ಅಂತ. ಸುಮಾರು ದಿನದಿಂದ ಅಂದ್ಕೊತಿದ್ದೆ ಈ ಒಂದು, ಅಂದರೆ ಪರ್ಟಿಕ್ಯುಲರ್ಲಿ ಮಾನಿಟೈಸೇಷನ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಈ ವ್ಲಾಗ್ನ ಶೂಟ್ ಮಾಡಬೇಕು, ಶೂಟ್ ಮಾಡಬೇಕು ಅಂತ ತುಂಬ ಸತಿ ಅಂದ್ಕೊಂಡು, ಬೇಡ, ಇನ್ನೂ ಸ್ವಲ್ಪ ದಿನ ಆದಮೇಲೆ ಶೂಟ್ ಮಾಡೋಣ, ಇನ್ನೂ ಸ್ವಲ್ಪ ದಿನ ಆದಮೇಲೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಲ್ಡಲ್ಲಿ ಇಟ್ಟಿದ್ದೆ. ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಿ ಡೇಟ್ ಜೂನ್ 13th ನಂದು ಒಂದು ಸ್ಟೆಪ್ ಕಂಪ್ಲೀಟ್ ಆಯಿತು. ಅಂದರೆ 500 subscribers and 3000 watch hours first step ಅವಾಗ ಕಂಪ್ಲೀಟ್ ಆಗಿದ್ದು. ಜೂನ್ 17, 18, 19, 19th ಅಂತ ಅನಿಸುತ್ತೆ. ಅವತ್ತು ನಂದು ಸೆಕೆಂಡ್ ಸ್ಟೆಪ್, ಅಂದರೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿ, 1000 ಸಬ್ಸ್ಕ್ರೈಬರ್ಸ್ ಬಿಫೋರೇ ಕಂಪ್ಲೀಟ್ ಆಗಿತ್ತು. ಬಟ್ ವಾಚ್ ಅವರ್ಸ್ಗೆ ಸ್ವಲ್ಪ ಟೈಮ್ ತೊಗೊಂತು. 4000 ವಾಚ್ ಅವರ್ಸ್ ಅವತ್ತು ಕಂಪ್ಲೀಟ್ ಆಗಿ ಅವತ್ತು ನಾನು ಮಾನಿಟೈಸೇಷನ್ ಅಪ್ಲೈ ಮಾಡಿದ್ದು. ಎಲ್ಲನೂ ವಿತಿನ್ 24 ಅವರ್ಸಲ್ಲೇ ಒಂದು ಎಲಿಜಿಬಲ್, ಅಂದರೆ ಸ್ಟೆಪ್ಸ್, 3 ಸ್ಟೆಪ್ಸ್ ಇರುತ್ತೆ ಮಾನಿಟೈಸೇಷನ್ ಅಪ್ಲೈ ಮಾಡಬೇಕಾದ್ರೆ. ಜಾಸ್ತಿ ಯಾವುದು ಟೈಮ್ ತೊಗೊಳ್ಳಿಲ್ಲ, ಎಲ್ಲ ವಿತಿನ್ 24 ಅವರ್ಸಲ್ಲೇ ಆನ್ ಮಾಡಿದ್ರು ಯೂಟ್ಯೂಬರು. ಏನೂ ಕರೆಕ್ಷನ್, ಅಂದರೆ ಏನೂ ಮಿಸ್ಟೇಕ್ಸ್ ಇರಬಾರ್ದು ಯೂಟ್ಯೂಬ್ ಚಾನಲಲ್ಲಿ, ನಮ್ಮ ಒಂದು ಚಾನಲಲ್ಲಿ. ಆವಾಗ ನಾವು ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ಯೂಟ್ಯೂಬರು ಬೇಗ ಚೆಕ್ ಮಾಡಿ ಎಲಿಜಿಬಲ್ ಮಾಡ್ತಾರೆ. ನಂದು ಅಪ್ಲೈ ಮಾಡಿದಾಗ ಟೆನ್ಷನ್ ಇತ್ತು, ಏನಾಗುತ್ತೋ ಏನಾಗುತ್ತೋ ಅಂತ. Because ನಂದೊಂದು ಎಂಗೇಜ್ಮೆಂಟ್ ವ್ಲಾಗು ಕಾಪಿರೈಟ್ಸ್ ಇತ್ತು. ಸ್ಟಿಲ್ ನಾನು ಅದನ್ನು ಡಿಲೀಟ್ ಮಾಡ್ದಂಗೆ ಆ್ಯಂಡ್ ಕಾಪಿರೈಟ್ಸ್ ಇದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡಿದ್ದೆ. ಆ ಒಂದು ವ್ಲಾಗ್ ಕಾಪಿರೈಟ್ ಇತ್ತು ಆ್ಯಂಡ್ ಕೆಲವೊಂದಷ್ಟು ಶಾರ್ಟ್ಸ್ ಕೂಡ ಕಾಪಿರೈಟ್ಸ್ ಇತ್ತು. ಏನಾದರೂ ಇದರಿಂದ ಪ್ರಾಬ್ಲಮ್ ಆಗ್ಬೋದಾ ಮಾನಿಟೈಸೇಷನ್ ಆನ್ ಮಾಡಿದಾಗ ಅಂತ ಟೆನ್ಷನ್ ಆಗ್ತಿತ್ತು. ಬಟ್ ಅದರಿಂದ ಏನೂ ಪ್ರಾಬ್ಲಮ್ ಆಗಲಿಲ್ಲ. Because ಅವರು ಚೆಕ್ ಮಾಡ್ತಾರೆ ಎಷ್ಟು ವ್ಲಾಗ್ಸ್ನ, ಅಂದರೆ ಎಷ್ಟು ವೀಡಿಯೋಸ್ನ ಇವ್ರು ಅಪ್ಲೋಡ್ ಮಾಡಿದ್ದಾರೆ ಇವ್ರ ಚಾನಲಲ್ಲಿ, ಎಷ್ಟು ವೀಡಿಯೋಸ್ಗೆ ಕಾಪಿರೈಟ್ಸ್ ಬಂದಿದೆ ಎಲ್ಲ ಚೆಕ್ ಮಾಡಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದಾಗಲೇ ಅವರು ಆನ್ ಮಾಡೋದು. ಇಲ್ಲಾಂದರೆ ಸುಮಾರಷ್ಟು ಇಶ್ಯೂಸ್ನ ಫೇಸ್ ಮಾಡಿರೋರು ಕೂಡ ತುಂಬ ಯೂಟ್ಯೂಬರ್ಸ್ ಇದ್ದಾರೆ.
ಎಲ್ಲನೂ ಕರೆಕ್ಟಾಗಿರಬೇಕು. ಆ್ಯಂಡ್ ನೀವು ಯಾರ್ದು ಕಂಟೆಂಟ್ನ ಕಾಪಿ ಮಾಡೋದಾಗಿರ್ಬೋದು, ಇಲ್ಲ ಬೇರೆ ಯಾರ್ದೋ, ಇವಾಗ ಎಕ್ಸಾಂಪಲ್ ನಂದೇ ಈ ಒಂದು ವಿಡಿಯೋ ಅಂದ್ಕೊಳ್ಳಿ, ಈ ಒಂದು ವಿಡಿಯೋನ ನಿಮ್ಮ ಚಾನಲಲ್ಲಿ ಹಾಕ್ಕೊಳ್ಳೋದಾಗಿರ್ಬೋದು, ಆ ಥರ ಎಲ್ಲ ಮಾಡಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಆ ಥರ ಎಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ. ಓಕೆ, ನಂದು ಮಾನಿಟೈಸೇಷನ್ ಆವಾಗ ಆನ್ ಆಗಿದ್ದು, ಏನೋ ಹೇಳ್ದಂಗೆ ಪ್ರಾಬ್ಲಮ್ ಏನಾಗಿಲ್ಲ. ಇನ್ನು ನೆಕ್ಸ್ಟ್ ನಾನು ಯೂಟ್ಯೂಬ್ನ ಯಾಕೆ ಸ್ಟಾರ್ಟ್ ಮಾಡಿದೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಇಲ್ಲಿವರೆಗೂ ಶೇರ್ ಮಾಡಿಲ್ಲ. ಯಾವಾಗಾದರೂ ಶೇರ್ ಮಾಡ್ಕೊತೀನಿ ಅಂತ ಸುಮಾರು ವ್ಲಾಗ್ಸಲ್ಲಿ ಹೇಳಿದ್ದೆ. ಫಸ್ಟ್ಲಿ ಅಷ್ಟು ಬೇಗ ಮಾನಿಟೈಸೇಷನ್ ಆನ್ ಆಗಿದ್ದಕ್ಕೆ ನೀವೇ ರೀಸನ್. Because ನೀವು ಪ್ರತಿಯೊಂದು ವ್ಯೂಸ್ ಕೂಡ ಕೌಂಟ್ ಆಗುತ್ತೆ. ವಾಚ್ ಅವರ್ಸ್ ನಾನೇನು ಅಂದ್ಕೊಂಡಿದ್ದೆ ಅಂದರೆ ಮುಂಚೆ ಶಾರ್ಟ್ಸ್ದು ಕೌಂಟ್ ಆಗುತ್ತೆ ಮಾನಿಟೈಸೇಷನ್ ಆನ್ ಮಾಡಬೇಕಾದ್ರೆ, ಶಾರ್ಟ್ಸ್ದು ಲಾಂಗ್ ವಿಡಿಯೋದು ಎಲ್ಲ ಕೌಂಟಾಗಿ ಅದು 4,000 watch hours complete ಆದರೆ ನಾವು ಮಾನಿಟೈಸೇಷನ್ ಅಪ್ಲೈ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ನಮ್ಮದು ಮದುವೆ ಆಗಿ ನಿಮ್ಗೆಲ್ರಿಗೂ ಗೊತ್ತು, ಒಂದು ವೀಕ್ ನಾನು ಅಮ್ಮನ ಮನೇಲಿ ಇದ್ದೆ. ಅವಾಗ ರಂಜಿತ್ ಬೆಂಗಳೂರಿಗೆ ಬಂದಿದ್ದರು. ನಾನು ಆ ಒಂದು ವೀಕಲ್ಲೇ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೆ. Because ನಾನು ಆ ವೀಕಲ್ಲೇ ಮಾನಿಟೈಸೇಷನ್ ಆನ್ ಮಾಡಬೇಕಿತ್ತು. ಶಾರ್ಟ್ಸ್ದು watch hours and long videos watch hours ಎರಡೂ ಕೌಂಟ್ ಮಾಡಿದ್ರೆ. ಬಟ್ ಆವಾಗ ನನಗೆ ಗೊತ್ತಾಗಿದ್ದು ಶಾರ್ಟ್ದು ಕೌಂಟ್ ಆಗಲ್ಲ, ಜಸ್ಟ್ ಲಾಂಗ್ ವಿಡಿಯೋಸ್ದೇ 4000 ವಾಚ್ ಅವರ್ಸ್ ಇರಬೇಕು. ಅಂದರೆ 4000 ಗಂಟೆ ನಮ್ಮ ವೀಡಿಯೋಸ್ನ ನೋಡಿರಬೇಕು ನೀವು, ಅಂದರೆ ಆಡಿಯನ್ಸ್. ಅವಾಗ ಮಾತ್ರನೇ ಎಲಿಜಿಬಲ್ ಇರೋದು ಮಾನಿಟೈಸೇಷನ್ಗೆ ಅಂತ ನನಗೆ ಅವಾಗಲೇ ಗೊತ್ತಾಗಿದ್ದು. ನಾನು ರಂಜಿತ್ ಹತ್ರ ಆ ಟೈಮಲ್ಲಿ ಫೋನ್ ಮಾಡಿದಾಗೆಲ್ಲ ಹೇಳ್ಕೊತಿದ್ದೆ, ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು, ಇನ್ನಿಷ್ಟು ವಾಚ್ ಅವರ್ಸ್ ಬೇಕು ಅಷ್ಟೇ ಅಂತ ಎಲ್ಲ. ಆ ಟೈಮಲ್ಲಿ ನನಗೆ ಇದೊಂದು ಗೊತ್ತಾಯಿತು. ಮತ್ತು ನಾವು ಬೆಂಗಳೂರಿಗೆ ಬಂದಾಗ ಇನ್ನೂ ಆ ಮನೆಯಲ್ಲೇ ಇದ್ವಿ ಜೂನ್ 13. ಆ ಟೈಮಲ್ಲಿ ನಾನು 4 ಡೇಸ್ ಲಾಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿರಲಿಲ್ಲ. ಹೇಳಿದ್ದೆ ನಾನು ನಿಮಗೆ, ಒಂದು ಯೂಟ್ಯೂಬ್ ರಿಲೇಟೆಡ್ ಕಂಪ್ಲೀಟ್ ಆಗಿದೆ, ಅದಕ್ಕೆ ಈ 4 ಡೇಸ್ ಗ್ಯಾಪ್ ತೊಗೊಂಡೆ ಅಂತ. ಇದೇ ರೀಸನ್ಗೆ ಹೇಗೋ ಮಾನಿಟೈಸೇಷನ್ ಅಪ್ಲೈ ಮಾಡಿದ್ದೀನಿ, ಎಲಿಜಿಬಲ್ ಇದೆ, ಆನ್ ಆಗಿದ್ದಾದಮೇಲೆ ವಿಡಿಯೋಸ್ ಅಪ್ಲೋಡ್ ಮಾಡೋಣ, ಅವಾಗ ಅರ್ನಿಂಗ್ಸ್ ಆ್ಯಡ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಆ ಟೈಮಲ್ಲಿ 4 ಡೇಸ್ ಗ್ಯಾಪ್ ಕೊಟ್ಟಿದ್ದು ಅಷ್ಟೇ. ಓಕೆ, ಇದಿಷ್ಟು. Thank you ಎಲ್ರಿಗೂ. Because ನಂದು ಮದುವೆ ಪ್ರಿಪ್ರೇಷನ್ ವ್ಲಾಗ್ಸ್ ಒಳ್ಳೊಳ್ಳೆ ವ್ಯೂಸ್, ಒಳ್ಳೊಳ್ಳೆ ಕಮೆಂಟ್ಸ್, ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ ಸಿಕ್ಕಿದ್ರಿ ಇನಿಷಿಯಲ್ ಡೇಸಲ್ಲಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ, ಇವತ್ತಿಗೂ ಇನ್ನೂ ನನ್ನ ವ್ಲಾಗ್ಸ್ ಎಲ್ಲ ಯಾರ್ಯಾರು ನೋಡ್ತಿದ್ದೀರೋ ಇನಿಷಿಯಲ್ ಡೇಸಿಂದ, ಎಲ್ರಿಗೂ thank you. And ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳ್ದಂಗೆ ಯಾರ್ಯಾರು ನನಗೆ ಡೇ ಒನ್ನಿಂದ ಸಪೋರ್ಟ್ ಮಾಡ್ತಿದ್ದೀರಾ, ಕಮೆಂಟ್ಸ್ನ ಮಾಡ್ತಿದ್ದೀರಾ, ಅವ್ರ ನೇಮ್ಸ್ ಎಲ್ಲ ನಾನು ನೆನ್ಪಿಟ್ಕೊಂಡಿದ್ದೀನಿ. ಒಂದು ದಿನ ನನ್ನ ಯೂಟ್ಯೂಬ್ ಜರ್ನಿ ಅಂತ ಇನ್ನೂ ಇನ್ ಫ್ಯೂಚರ್ ಡೇಸಲ್ಲಿ ಮಾತಾಡಬೇಕಾದ್ರೆ ಅವ್ರ ಬಗ್ಗೆ ಎಲ್ಲನೂ ನಾನು ಮಾತಾಡ್ತೀನಿ ನನ್ನ ವ್ಲಾಗಲ್ಲಿ, ಓಕೆನಾ? ಇದಿಷ್ಟು ಆಯಿತು. ಇನ್ನು ಮಾನಿಟೈಸೇಷನ್ ಟಿಪ್ಸ್ ತುಂಬ ಜನ ಕೇಳಿದ್ರಿ. ಟಿಪ್ಸ್ ಏನಂದರೆ, ರೆಗ್ಯುಲರಾಗೇ ವೀಡಿಯೋಸ್ ಹಾಕ್ತಿರ್ಬೇಕು. ಕನ್ಸಿಸ್ಟೆನ್ಸಿ ತುಂಬಾ ಇಂಪಾರ್ಟೆಂಟ್ ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲೆಲ್ಲ ಯಾವುದೇ ವರ್ಕ್ ಅಂತಂದ್ರೂ ಕನ್ಸಿಸ್ಟೆನ್ಸಿ ತುಂಬ ತುಂಬ ತುಂಬಾ ಮ್ಯಾಟರ್ ಆಗುತ್ತೆ. ಇವಾಗ ಇವತ್ತು ಅಪ್ಲೋಡ್ ಮಾಡಿ ನೆಕ್ಸ್ಟ್ ನೀವು ಯಾವಾಗಲೂ ಇನ್ 10 ಡೇಸ್ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತೀವಿ ಅಂದರೆ ವರ್ಕ್ ಆಗಲ್ಲ. ವ್ಯೂಸ್ ಇನ್ಕ್ರೀಸ್ ಆಗಬೇಕು ಅಂದರೆ ನಾವು ಅಟ್ಲೀಸ್ಟ್ ಡೈಲಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂದರೂ ಡೇ ಬೈ ಡೇ ಇಲ್ಲ 2 ಡೇಸ್ ಒನ್ಸ್ ಆದ್ರೂ ವೀಡಿಯೋಸ್ನ ಹಾಕ್ತಾ ಬನ್ನಿ. ಒಂದು ವಿಡಿಯೋ ಕ್ಲಿಕ್ ಆದೇ ಆಗುತ್ತೆ. ಒಂದು ವಿಡಿಯೋ ನೀವು ಎಕ್ಸ್ಪೆಕ್ಟೇ ಮಾಡದಿರೋಷ್ಟು ವ್ಯೂಸ್ ಕೊಡುತ್ತೆ. ಸಾರಿ, ಹೋಪ್ನ ಕಳ್ಕೊಬೇಡಿ ಆ್ಯಂಡ್ ಗಿವ್ ಅಪ್ನ ಮಾಡಬೇಡಿ. ಇಷ್ಟು ಕಡಿಮೆ ವ್ಯೂಸ್ ಬರ್ತಿದೆಯಲ್ಲ, ಸ್ಟಾಪ್ ಮಾಡೋಣ ಬಿಡು, ಇದು ಮೇ ಬಿ ವರ್ಕ್ ಆಗಲ್ವೇನೋ ನನಗೆ ಅಂತ ಪ್ಲೀಸ್ ಯಾರು ಅನ್ಕೋಬೇಡಿ. Because ನನಗೂ ಸ್ಟಾರ್ಟಿಂಗಲ್ಲಿ ಮಿನಿ ವ್ಲಾಗ್ಸ್ ಅಪ್ಲೋಡ್ ಮಾಡಬೇಕಾದ್ರೆ ನಿಜವಾಗ್ಲೂ ವ್ಯೂಸ್ ತುಂಬಾ ಕಡಿಮೆ. ಕೆಲವೊಂದು ಸಿಂಗಲ್ ಡಿಜಿಟಲ್ ಬಂದಿದೆ, ಕೆಲವೊಂದು ಟೂ ಡಿಜಿಟಲ್ ಬಂದಿದೆ. ಯಾವುದೂ ನಂದು ಮಿನಿ ವ್ಲಾಗ್ಸ್ 1K cross ಆಗೇ ಇರಲಿಲ್ಲ. ಶಾರ್ಟ್ಸ್ ಅಂದರೆ ಮ್ಯೂಸಿಕ್ ಹಾಕಿ ಅಪ್ಲೋಡ್ ಮಾಡ್ತಿದ್ನಲ್ಲ YT shorts, ಅದು ಮಾತ್ರ 1K cross ಆಗ್ತಿತ್ತು. ರಿಮೈನಿಂಗ್ ಮಿನಿ ವ್ಲಾಗ್ಸ್ ಎಲ್ಲನೂ 1000 ಒಳಗಡೆನೇ ಇತ್ತು ವ್ಯೂಸು. ಸ್ಟಾರ್ಟಿಂಗ್ ನನ್ನ ಮದುವೆಗಿಂತ ಮುಂಚೆ ಅಪ್ಲೋಡ್ ಮಾಡ್ತಿದ್ದೆ. I think ನಾನು ಸೆಪ್ಟೆಂಬರಲ್ಲಿ ಅನಿಸುತ್ತೆ ಫಸ್ಟು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದು. ನಂದು ಬರ್ಡೇ ಮಂತಲ್ಲೇ ಅಪ್ಲೋಡ್ ಮಾಡಬೇಕು ಅಂತ ಧರ್ಮಸ್ಥಳಕ್ಕೆ ಹೋಗಿದ್ವಿ ಆ ಟೈಮಲ್ಲಿ ನಾನು ಮತ್ತು ರಂಜಿತು. ಆ ಟೈಮಲ್ಲಿ ನಾನು ವ್ಲಾಗ್ನ ಶೂಟ್ ಮಾಡಿ ಫಸ್ಟು ಧರ್ಮಸ್ಥಳದ ವ್ಲಾಗೆ ಅಪ್ಲೋಡ್ ಮಾಡಿದ್ದು. ಆವಾಗ ಅಪ್ಲೋಡ್ ಮಾಡಿದಾಗ ಫಸ್ಟ್ ವ್ಲಾಗು ಸೆಕೆಂಡ್ ವ್ಲಾಗು ಎರಡು ಚೆನ್ನಾಗಿ ವ್ಯೂಸ್ ಬಂದಿತ್ತು. ಅದಾದಮೇಲೆ ನಾನು ಜಾಸ್ತಿ ಗ್ಯಾಪ್ ತೊಗೊತಿದ್ದೆ, 1 ವೀಕ್, ಅವಾಗಲೇ ಹೇಳ್ದಂಗೆ 15 ಡೇಸ್ ಈ ಥರ ಆದಮೇಲೆ ಅಪ್ಲೋಡ್ ಮಾಡ್ತಿರೋದ್ರಿಂದ ಅಷ್ಟು ವ್ಯೂಸ್ ಬರ್ತಿರ್ಲಿಲ್ಲ. ಬಟ್ ಸ್ಟಿಲ್ ನನಗೆ ಯಾವತ್ತೂ ಅನ್ನಿಸ್ಲಿಲ್ಲ ನನಗೆ ವ್ಯೂಸ್ ಬರ್ತಿಲ್ಲ ಅಲ್ವಾ, ನಾನು ಯಾಕೆ ಯೂಟ್ಯೂಬ್ನ ಕಂಟಿನ್ಯೂ ಮಾಡಬೇಕು, ಮೇ ಬಿ ಇದು ವರ್ಕ್ ಆಗಲ್ವೇನೋ, ಸ್ಟಾಪ್ ಮಾಡೋಣ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ನನಗೆ ಯಾವತ್ತೂ ಅನಿಸಿಲ್ಲ. ನಾನು ಈ ವ್ಲಾಗಲ್ಲಿ ಅದನ್ನು ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಬಟ್ ಸ್ಟಿಲ್ ಹೇಳ್ತೀನಿ. ಮಾನಿಟೈಸೇಷನ್ಗೆ 1000 ಸಬ್ಸ್ಕ್ರೈಬರ್ಸ್ ಆಗಿರಬೇಕು, 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕಲ್ವ. ಇಷ್ಟು ಕ್ರೈಟೀರಿಯಾಸ್ ಇದೆ ಅಂತ ನಾನು ರಂಜಿತ್ ಹತ್ರ ಡಿಸ್ಕಸ್ ಮಾಡಬೇಕಾದ್ರೆ ಇಷ್ಟು ಕಂಪ್ಲೀಟ್ ಆಗೋಕ್ಕೆ ಎಷ್ಟು ದಿನ ಟೈಮ್ ತೊಗೊಳುತ್ತೋ ಏನೋ ನಿನಗೆ ಅಂತಲೇ ಹೇಳ್ತಿದ್ರು. ಮಂತ್ಸ್ ತೊಗೋಬೋದು ಇಲ್ಲ ಇಯರ್ಸ್ ತೊಗೋಬೋದು ಅಂತಲೇ ಹೇಳ್ತಿದ್ರು. ನಾನು ಅವ್ರಿಗೆ ನನ್ನ ಚಾನಲ್ ಮೇ 18ರಿಂದ ಜೂನ್ 13th ಬಿಟ್ಬಿಡಿ, 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿ 3000 ವಾಚ್ ಅವರ್ಸ್ ಕಂಪ್ಲೀಟ್ ಆದಮೇಲೆ ಮಾನಿಟೈಸೇಷನ್ ಆನ್ ಮಾಡ್ತೀವಲ್ವ, ಕೆಲವೊಂದು ಫ್ಯೂಚರ್ಸ್ ನಮಗೆ ಎಲಿಜಿಬಲ್ ಇರುತ್ತೆ ಯೂಟ್ಯೂಬಲ್ಲಿ ಯೂಸ್ ಮಾಡ್ಕೊಳ್ಳೋದಕ್ಕೆ. ಬಟ್ ಅರ್ನಿಂಗ್ಸ್ ಅಂತ ಏನಿರುತ್ತೋ ಡಾಲರ್ಸ್ ಆ್ಯಡ್ ಆಗೋದು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿ 4000 ವಾಚ್ ಅವರ್ಸೇ ಕಂಪ್ಲೀಟ್ ಆಗಿರಬೇಕು. ಅದು ಕಂಪ್ಲೀಟ್ ಆಗಿದ ತಕ್ಷಣ ನಾನು ರಂಜಿತ್ ಹತ್ರ ಶೇರ್ ಮಾಡಿದೆ, ನೀವು ಈ ಥರ ಅಂತಿದ್ರಿ ಅಲ್ವಾ ಎಷ್ಟು ಟೈಮ್ ತೊಗೊಳುತ್ತೋ ಏನೋ ಅಂತ, ನೋಡಿ ವಿತಿನ್ ಎ ಮಂತ್ ನಂದು ಚಾನಲ್ ಎಲಿಜಿಬಲ್ ಆಗಿದೆ ಅಂತ. ನಿಜವಾಗ್ಲೂ ಅವ್ರು ಖುಷಿಪಟ್ಟರು, ಇದೇ ಥರ ಕಂಟಿನ್ಯೂ ಮಾಡು ಈ ಜರ್ನಿ ಎಂದು, ಗ್ಯಾಪ್ನೆಲ್ಲ ತೊಗೊಳಕ್ಕೆ ಹೋಗ್ಬೇಡ, ಒಳ್ಳೊಳ್ಳೆ ವೀಡಿಯೋಸ್ನ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಇಷ್ಟು ಅದಾದಮೇಲೆ ಎಷ್ಟಾಗುತ್ತೋ ಅಷ್ಟು ಒಳ್ಳೊಳ್ಳೆ ವೀಡಿಯೋಸ್ನ ಮಾಡ್ಕೊಂಡು ಬಂದೀನಿ. ಬಟ್ ಇನ್ನೂ ಫ್ಯೂಚರ್ ಡೇಸಲ್ಲಿ, ಅಪ್ಕಮಿಂಗ್ ಡೇಸಲ್ಲಿ ತುಂಬ ತುಂಬ ಒಳ್ಳೊಳ್ಳೆ ವೀಡಿಯೋಸ್ ಬರೋದಿದೆ. ವೆಯ್ಟ್ ಮಾಡ್ತೀರಿ, ನಿಮಗೆ ಎಲ್ಲನೂ ಶೇರ್ ಮಾಡ್ತೀನಿ ಹೋಗ್ತಾ ಹೋಗ್ತಾ ಅಪ್ಕಮಿಂಗ್ ವ್ಲಾಗ್ಸಲ್ಲಿ, ಓಕೆನಾ? ಇವಾಗ ಅದೇ ಕಡಿಮೆ ವ್ಯೂಸ್ ಬರ್ತಿದೆ ಅಂತ ಅಂದ್ಬಿಟ್ಟು ಯಾರೂ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಹೇಳ್ದೆ ಅಲ್ವಾ ನಾನು ಅವಾಗಲೇ, ಒಂದು ವಿಡಿಯೋ ಕ್ಲಿಕ್ ಆದೇ ಆಗುತ್ತೆ. ನಿಮ್ಮ ಕಂಟೆಂಟ್ ಮೇಲೆ ನೀವು ನಂಬಿಕೆ ಇಟ್ಟಿರಬೇಕು. ನೀವು ಮಾಡೋ ಕಂಟೆಂಟ್ ಒಳ್ಳೊಳ್ಳೆ ಕಂಟೆಂಟ್ ಆಗಿರಬೇಕು. ಆದಷ್ಟು ನ್ಯಾಚುರಲಾಗಿ ವಿಡಿಯೋನ ಪ್ರೆಸೆಂಟ್ ಮಾಡಿ. ಫ್ಯಾಮಿಲಿ ಜೊತೆನೂ ವ್ಲಾಗ್ಸ್ನ ಮಾಡಿ. ನಾನು ಫ್ಯಾಮಿಲಿ ಜೊತೆ ವ್ಲಾಗ್ಸ್ನ ಮಾಡಿದ್ದೀನಿ, ಬಟ್ ಕಡಿಮೆ. ನನಗೆ ಅವ್ರಿಗೆ ಶೈ ಐತೆ ಕ್ಯಾಮ್ರಾ ಮುಂದೆ ಅನ್ನೋದಕ್ಕಿಂತ ನನಗೆ ಅವ್ರ ಜೊತೆ ವ್ಲಾಗ್ನ ಮಾಡೋದಕ್ಕೆ ಸ್ವಲ್ಪ ಶೈ ಇದೆ ಗೈಸ್, ನಿಜವಾಗ್ಲೂ ಹೇಳ್ಬೇಕಂದ್ರೆ. ರಂಜಿತ್ ಹತ್ರ ಬೇಕಾದ್ರೆ ವ್ಲಾಗಲ್ಲಿ ಮಾತಾಡ್ತೀನಿ, ಆ್ಯಂಡ್ ನನ್ನ ತಂಗಿ ಹತ್ರ ಬೇಕಾದರೆ ಮಾತಾಡ್ತೀನಿ, ಅಮ್ಮ ಹತ್ರನೂ ಬೇಕಾದ್ರೆ ಮಾತಾಡ್ತೀನಿ. ನಾವು ಅಪ್ಪ ಹತ್ರ ಮಾತಾಡಬೇಕಂದ್ರೆ ಏನೋ ಒಂಥರ ಹಿಂಗೆ ಮಾತಾಡೋದು ಅನ್ನೋದು ಇರುತ್ತೆ. ಬಟ್ ಅಪ್ಕಮಿಂಗ್ ಡೇಸಲ್ಲಿ ಅದೆಲ್ಲ ಸರಿ ಹೋಗುತ್ತೆ, ನಾನು ಮಾಡ್ಕೊಂಡು ಬರ್ತೀನಿ. ತುಂಬ ಜನಕ್ಕೆ ನಮ್ಮ ಫ್ಯಾಮಿಲಿ ಇಷ್ಟ ಆಗಿದೆ. ಅದನ್ನು ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರಿ. ನಿಜವಾಗ್ಲೂ ನನಗೆ ಆ ಕಮೆಂಟ್ ತುಂಬಾ ಇಷ್ಟ ಆಯಿತು. Thank you ನಿಮ್ಮ ಕಮೆಂಟ್ಗೆ. I think ಅವ್ರು ನನ್ನ ವ್ಲಾಗಿಗೆ ಫಸ್ಟ್ ಕಮೆಂಟ್ ಅನಿಸುತ್ತೆ ಮಾಡಿರೋದು, ಗೊತ್ತಿಲ್ಲ, ಮೇ ಬಿ ಮಾಡಿದ್ರು ಮಾಡಿರ್ಬೋದು. ಬಟ್ ಈ ಥರ ಒಂದು ಕಮೆಂಟ್ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಲಿಂದ ಫಸ್ಟ್ ಕಮೆಂಟ್ ನಿಮ್ಮದೇ ಬಂದಿರೋದು. ನನಗೆ ತುಂಬ ತುಂಬ ತುಂಬಾ ಇಷ್ಟ ಆಯಿತು. ಒಂದು ಕಮೆಂಟಲ್ಲೇ ಎಲ್ಲ ನೀಟಾಗಿ, ಎಷ್ಟು ನೀಟಾಗಿ ಫ್ಯಾಮಿಲಿಯಿಂದ ಹಿಡಿದು ಎಲ್ಲದ್ರ ಬಗ್ಗೆನೂ ನೀಟಾಗಿ ಮಾತಾಡಿದ್ದೀರ. Thank you ನಿಮ್ಮ ಟೈಮ್ಗೆ ಆ್ಯಂಡ್ ನಿಮ್ಮ ಒಂದು ಕಮೆಂಟಿಗೆ. ನಾನು ಈ ವ್ಲಾಗಲ್ಲಿ 2 ಟೈಮ್ಸ್ ನಿಮ್ಮ ಬಗ್ಗೆ ಮಾತಾಡಿದ್ದೀನಿ ಅಷ್ಟೇ ಗೈಸ್. ಮಾನಿಟೈಸೇಷನ್ ಬಗ್ಗೆ ಟಿಪ್ಸ್ ಹೇಳೋದಾದರೆ ಹೇಳ್ದಂಗೆ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಿ, ಗಿವ್ ಅಪ್ ಮಾಡಬೇಡಿ, ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ ಮಾಡಿ, ಆದಷ್ಟು ನ್ಯಾಚುರಲ್ ಆಗಿರಲಿ ವ್ಲಾಗ್ಸ್. ಸುಮಾರು ಜನ ನನಗೆ ಕಾಂಪ್ಲಿಮೆಂಟ್ಸ್ ಕೊಟ್ಟಿರೋದು ಇದೆ, ನ್ಯಾಚುರಲ್ ಆಗಿರುತ್ತೆ ನಿಮ್ಮದು ವ್ಲಾಗ್ಸ್ ಅಂತ. ನನಗೆ ಹಂಗೆ ಇಷ್ಟ, ನಾನು ಹೇಗಿದ್ದೀನೋ ಹಾಗೆ ಯೂಟ್ಯೂಬಲ್ಲೂ ಕೂಡ ನೀವೂ ನನ್ನ ಫ್ಯಾಮಿಲಿನೇ. ಸೊ ನಿಮ್ಮ ಜೊತೆನೂ ನಾನು ಹೇಗಿದ್ದೀನೋ ಹಾಗೆ ಇರೋದಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಯಾವುದನ್ನು ನಾನು ಹೈಡ್ ಮಾಡಲ್ಲ. ಕೆಲವೊಂದಷ್ಟು ಹೇಳೋಕ್ಕಾಗಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ, ಬಟ್ ಆಲ್ಮೋಸ್ಟ್ ಎಲ್ಲನೂ ಚೆನ್ನಾಗೇ ಇದೆ ನನ್ನ ಲೈಫಲ್ಲಿ. ಆಲ್ಮೋಸ್ಟ್ ಎಲ್ಲನೂ ನಿಮ್ಮ ಜೊತೆ ಹೇಳ್ಕೊಂಡಿದ್ದೀನಿ, ಯಾವುದು ಬ್ಯಾಡ್ ಫೇಸ್ ಅಂತ ಏನೂ ಇಲ್ಲ, ಎಲ್ಲನೂ ಚೆನ್ನಾಗಿದೆ. ನಾವು ನಮ್ಮ ಫ್ಯಾಮಿಲಿ, ರಂಜಿತ್ ಫ್ಯಾಮಿಲಿ ಎಲ್ಲನೂ ಚೆನ್ನಾಗಿದೆ, ಏನೂ ನೆಗೆಟಿವಿಟಿ ಅಂತ ಇಲ್ಲ. ಹೇಗಿದೆಯೋ ಹಾಗೆ ನಾನು ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ಸುಸ್ತಾಗ್ತಿದೆ ಆ್ಯಕ್ಚುಲಿ ಕಂಟಿನ್ಯೂಸ್ ಆಗಿ ಮಾತಾಡಿ ಮಾತಾಡಿ. ಮೊದಲೇ ಹುಷಾರು ಬೇರೆ, ಅಂದರೆ ಇನ್ನೂ ಸ್ವಲ್ಪ ಕೆಮ್ಮೆಲ್ಲ ಇದೆ ಅಲ್ವಾ. ನಾನು ವ್ಲಾಗ್ ಅಂದರೆ ತುಂಬ ಸ್ಪೀಡಾಗಿ ಮಾತಾಡೋಲ್ಲ, ವ್ಲಾಗಲ್ಲಾಗಿರ್ಬೋದು ಇಲ್ಲ ರಿಯಲಾಗಿ ಆಗಿರ್ಬೋದು, ತುಂಬ ಸ್ಲೋ ಆಗಿ ಮಾತಾಡ್ತೀನಿ. ಎಸ್ಪೆಷಲಿ ಈ ರೀತಿ ವ್ಲಾಗ್ ಶೂಟ್ ಮಾಡ್ತಿದ್ದೀವಿ ಅಂದರೆ ಪಟ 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 ಅಂತ ಮಾತಾಡ್ಕೊಂಡು 5 ನಿಮಿಷದಲ್ಲಿ ಮುಗಿಸ್ಬೋದು. ಬಟ್ ಸ್ಟಿಲ್ ಆಗಲ್ಲ, ತುಂಬ ಸುಸ್ತಾಗುತ್ತೆ ಕಂಟಿನ್ಯೂಸ್ ಆಗಿ ಆ ರೀತಿ ಮಾತಾಡೋಕ್ಕೆ ಹೋದರೆ. ಮಾನಿಟೈಸೇಷನ್ ಬಗ್ಗೆ ಹೇಳಿದೆ, ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಿರೋದ್ರ ಬಗ್ಗೆ ಹೇಳಿದೆ. ಅರ್ನಿಂಗ್ಸ್ ನೀವು ಕೇಳ್ತೀರಾ ಎಷ್ಟು ಬರ್ತಿದೆ ಏನು ಎತ್ತ ಅಂತ, ಅದ್ರದ್ದೆಲ್ಲ ನಾನು ಇನ್ನು ಅಪ್ಕಮಿಂಗ್ ಸ್ವಲ್ಪ ಟೈಮ್ ಬೇಕು ಅದ್ರ ಬಗ್ಗೆ ನಾನು ಇನ್ನೂ ಮಾತಾಡೋದಕ್ಕೆ. ಹಾಗಾಗಿ ಅಪ್ಕಮಿಂಗ್ ಡೇಸಲ್ಲಿ ನಾನೇನೂ ಹೈಡ್ ಮಾಡಲ್ಲ ಅಂತ ಹೇಳಿದ್ದೀನಲ್ವ, ನಾನು ಅರ್ನಿಂಗ್ಸ್ ತೊಗೋಬೇಕಾದ್ರೂ I mean first earnings ಎಷ್ಟು ಬಂತು, ಯಾವಾಗ ಬಂತು, ಅದನ್ನು ಏನು ಮಾಡಿದೆ ನಾನು, ಅದನ್ನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ಅಂದರೆ ಹೈಡ್ ಮಾಡೋಕ್ಕೆ ಹೋಗಲ್ಲ. ಕಂಟಿನ್ಯೂಸ್ ಆಗಿ ಫಸ್ಟ್ ಅರ್ನಿಂಗ್, ಸೆಕೆಂಡ್ ಅರ್ನಿಂಗ್ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಬರ್ತೀನಿ, ಯಾವುದೂ ಮುಚ್ಚಿಡಲ್ಲ. ಇನ್ನು ಯಾರಾದರೂ ಹೊಸ್ದಾಗೆ ಯೂಟ್ಯೂಬರ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರಾಗಿರ್ಬೋದು, ಇಲ್ಲ ನನ್ನ ಥರನೇ ಈಗ ಹೊಸ್ದಾಗೆ ಸ್ಟಾರ್ಟ್ ಮಾಡಿರೋರಾಗಿರ್ಬೋದು, ಅವರೆಲ್ರಿಗೂ ಹೆಲ್ಪ್ ಆಗುತ್ತೆ. ಓಕೆ, ನನ್ನ ಚಾನಲ್ ನೋಡಿನೂ ಇವ್ರಿಗೆ ಇಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಇಷ್ಟು ವ್ಯೂಸ್ ಬರ್ತಿದೆ, ಇವ್ರಿಗೆ ಇಷ್ಟು ಬರ್ತಿದೆ, ನಿಮಗೊಂದು ಕ್ಯಾಲ್ಕುಲೇಷನ್ ಸಿಗುತ್ತೆ, ನಿಮಗೂ ಒಂದು ಐಡಿಯಾ ಬರುತ್ತೆ. ಸೊ ನಾನು ಯೂಟ್ಯೂಬಲ್ಲೇ ಕೆಲವೊಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಇದ್ದಾವೆ, ಅಂದರೆ ಡೈರೆಕ್ಟಾಗೆ ನಾವು ಅರ್ನಿಂಗ್ಸ್ ಶೇರ್ ಮಾಡೋಂಗಿಲ್ವಂತೆ. ಅದ್ರದ್ದು ನಾನು ಚೆಕ್ ಮಾಡ್ತೀನಿ, ಚೆಕ್ ಮಾಡಿ ಹೇಳ್ಕೊಳೋ ಟೈಮಲ್ಲಿ ಹೇಳ್ಕೊತೀನಿ, ಓಕೆನಾ? ಇಂಡೈರೆಕ್ಟ್ಲಿ ಲೈಕ್ ಒಂದು ಎಕ್ಸಾಂಪಲ್ ಕೊಟ್ಟು ಶೇರ್ ಮಾಡ್ಕೋಬೋದು ಅಂತ ಸುಮಾರು ವ್ಲಾಗ್ಸಲ್ಲಿ ನೋಡಿದ್ದೀನಿ. ನನಗೂ ಅಂದರೆ ಕ್ಲಿಯರಾಗಿ ಗೊತ್ತಿಲ್ಲ, ನಾನು ಅದ್ರದ್ದು ಗೈಡ್ಲೈನ್ಸ್ ಎಲ್ಲ ನೀಟಾಗಿ ಓದಿಲ್ಲ. ನೋಡಿಕೊಂಡು ಅದ್ರದ್ದು ವ್ಲಾಗ್ ಮೇ ಬಿ ಈ ಒಂದು ಮಂತಲ್ಲೇ ಅರ್ನಿಂಗ್ಸ್ ಬಗ್ಗೆನೂ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಇದಿಷ್ಟು ನಂದು ಯೂಟ್ಯೂಬ್ ಜರ್ನಿ. ಅಪ್ಪ, 16 ಮಿನಿಟ್ಸ್ ಆಗೋಯ್ತು. ಬೇಗ ಇನ್ನೊಂದು 2 ಮಿನಿಟ್ಸಲ್ಲಿ ಎಂಡ್ ಮಾಡಿಬಿಡ್ತೀನಿ ವ್ಲಾಗು. ನಾನು ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ನನಗೆ ಯಾಕೆ ಆ ಥಾಟ್ ಬಂತು ಅಂತ ಅಂದ್ಬಿಟ್ಟು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ರೀಲ್ಸ್ ತುಂಬ ಮಾಡ್ತಿದ್ದೆ ಇನ್ಸ್ಟಾಗ್ರಾಮಲ್ಲಿ, ನಾನು ಫಾಲೋ ಮಾಡ್ತಿರೋರು ಗೊತ್ತಿರುತ್ತೆ. ಮುಂಚೆ ಎಲ್ಲ ನಂಗೆ ರೀಲ್ಸ್ ತುಂಬಾ ಇಂಟ್ರೆಸ್ಟ್ ಇತ್ತು. ಎಲ್ಲೇ ಹೋದರೂ ರೀಲ್ಸ್ ಮಾಡ್ತಿದ್ದೆ, ಯಾವಾಗಲೂ ರೆಡಿ ಆಗಿದ್ದಾಗೂ ರೀಲ್ಸ್ ಮಾಡ್ತಿದ್ದೆ. ನನ್ನ ಹಸ್ಬೆಂಡ್ ಬೇರೆ ಐಫೋನ್ 15 ತೊಗೊಂಡಿದ್ರು ಅವರು. ಸೊ ಆ ಟೈಮಲ್ಲಿ ನಾವು ಎಲ್ಲೇ ಆಚೆ ಹೋದರೂ ರೀಲ್ಸ್ನ ಮಾಡ್ತಿದ್ದೆ. ಏನೋ ಒಂಥರ ಐಫೋನಲ್ಲಿ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಒಳ್ಳೊಳ್ಳೆ ರೀಲ್ಸ್ ಮಾಡ್ಬೋದಲ್ವಾ ಅಂತ ಅಂದ್ಬಿಟ್ಟು ಮಾಡ್ತಿದ್ದೆ. ಅವಾಗ ಎಲ್ಲೇ ಹೋದರೂ ಮಾಡ್ತಿದ್ದೆ ರೀಲ್ಸ್ನ ಆಲ್ಮೋಸ್ಟು. ಈ ನಡುವೆನೇ ರೀಲ್ಸ್ ತುಂಬಾ ಕಡಿಮೆ ಆಗಿರೋದು ಆಫ್ಟರ್ ಮ್ಯಾರೇಜ್. ಮ್ಯಾರೇಜ್ಗಿಂತ ಎಂಗೇಜ್ಮೆಂಟ್ಗಿಂತ ಮುಂಚೆ ಚೆನ್ನಾಗಿ ರೀಲ್ಸ್ ಮಾಡ್ತಿದ್ದೆ. ಎಂಗೇಜ್ಮೆಂಟ್ ಆದಮೇಲೆ ಎಲ್ಲ ಕಡಿಮೆ ಮಾಡಿದ್ದೀನಿ. ಯೂಟ್ಯೂಬ್ ಕಡೆ ಕಾನ್ಸಂಟ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ. ಆ್ಯಂಡ್ ಬೇರೆದ್ರಲ್ಲೂ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ರೀಲ್ಸ್ನ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ರೀಲ್ಸ್ನ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡೇ ನಾನು ಆಲ್ಮೋಸ್ಟ್ ಎಲ್ಲ ರೀಲ್ಸ್ಗೂ ಎಲ್ಲ ಫೋಟೋಸ್ಗೂ ಅವರೇ ಕ್ಯಾಮ್ರಾಮ್ಯಾನ್. ನನಗೆ ಅವ್ರು ತೆಗಿಯೋ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ತುಂಬಾ ಇಷ್ಟ ಆಗುತ್ತೆ. ಈಗಲೂ ಅಷ್ಟೇ, ನನಗೆ ಈಗಲೂ ಮುಂಚೆಯಿಂದನೂ ಎಲ್ಲ ಫೋಟೋಸ್ ಎಲ್ಲ ರೀಲ್ಸ್ 90%, 99% ಅವರೇ ತೆಗ್ದಿರೋದು. ಇನ್ನೆಲ್ಲ 1% ನನ್ನ ತಂಗಿ ಈ ಥರ ಬೇರೆಯವ್ರು ತೆಗ್ದಿರೋದಷ್ಟೇ. ಈಗ ರೀಲ್ಸ್ ಮಾಡ್ತಾ ಇರಬೇಕಾದ್ರೆ ಅಪ್ಲೋಡ್ ಮಾಡ್ತಾ ಇದ್ದೆ ಅಲ್ವಾ, ಯಾವ ರೀಲ್ಸು ಚೆನ್ನಾಗೇ ಮಾಡ್ತೀಯ, ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತೀಯ, ಪೇಷನ್ಸ್ ಇರಬೇಕು ರೀಲ್ಸ್ ಮಾಡಬೇಕು ಅಂದ್ರೂ ನಿಜವಾಗ್ಲೂ ಇಷ್ಟೊಂದು ಪೇಷನ್ಸ್ ಇದೆ ನಿನಗೆ ಒಂದು ವೀಡಿಯೋ ಶೂಟ್ ಮಾಡಬೇಕಾದ್ರೆ, ಆ ಎಕ್ಸೈಟ್ಮೆಂಟ್ ನಿನ್ನಲ್ಲಿದೆ. ಸೊ ಯೂಟ್ಯೂಬು ನೀನು ಯಾಕೆ ಸ್ಟಾರ್ಟ್ ಮಾಡಬಾರ್ದು, ಯೂಟ್ಯೂಬ್ನು ಸ್ಟಾರ್ಟ್ ಮಾಡು, ಇನ್ನೂ ಚೆನ್ನಾಗಿರುತ್ತೆ. ಈ ರೀಲ್ಸ್ ಮಾಡೋದಕ್ಕಿಂತ ಯೂಟ್ಯೂಬ್ ಒಂದು ಜರ್ನಿ ನಮ್ಮ ಲೈಫಲ್ಲಿ, ಲೈಕ್ ಎಲ್ಲನೂ ಒಂದು ಡಾಕ್ಯುಮೆಂಟ್ರಿ ಆಗಿ ಯೂಟ್ಯೂಬಲ್ಲಿ ಇರುತ್ತೆ ಅಲ್ವಾ, ನಾವು ಯಾವಾಗ ಬೇಕಾದರೂ ಅವಾಗ ನೋಡ್ಬೋದು, ಯೂಟ್ಯೂಬ್ನೇ ಸ್ಟಾರ್ಟ್ ಮಾಡ್ಬೋದಲ್ವ, ಯೂಟ್ಯೂಬ್ನ ಸ್ಟಾರ್ಟ್ ಮಾಡು ಅಂತ ಹೇಳಿ ಫಸ್ಟು ನನ್ನ ಹತ್ರ ಯೂಟ್ಯೂಬ್ ಬಗ್ಗೆ ಮಾತಾಡಿದ್ದೆ ರಂಜಿತ್ ಒಂದು ದಿನ.
ಅಂದರೆ ನಾನು ಆ ಟೈಮಲ್ಲಿ ಸ್ವಲ್ಪ ಯಾವುದೋ ಒಂದು ಯೂಟ್ಯೂಬ್ ವ್ಲಾಗ್ನ ಏನೋ ಕೂಡ ನೋಡ್ತಿದ್ದೆ. ಆ ಟೈಮಲ್ಲಿ ನೀನು ಮಾಡು ಅಂತ ಅಂದ್ಬಿಟ್ಟು ಫಸ್ಟ್ ಹೇಳಿದ್ದೆ ಅವರು ನನಗೆ. ಆವಾಗ ನಾನು ಅವ್ರು ಹೇಳಿದ ತಕ್ಷಣ ಹೌದಲ್ವ ನಾನು ಮಾಡ್ಬೋದು ಅಂತ ಸ್ಟಾರ್ಟ್ ಮಾಡಲಿಲ್ಲ. ಸ್ವಲ್ಪ ಟೈಮ್ ತೊಗೊಂಡೆ, ನಾನು ಮಾಡ್ಬೋದಾ, because ನಂದು ಪರ್ಸ್ನಲ್ ಲೈಫೆಲ್ಲ ಆಲ್ಮೋಸ್ಟ್ ಎಲ್ಲನೂ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡಬೇಕಾಗುತ್ತೆ. ಯಾರಿಗೂ ಎಲ್ರಿಗೂ ಪ್ರೈವೇಟ್ ಲೈಫ್ ತುಂಬ ಇಷ್ಟ ಆಗುತ್ತೆ ಮೋಸ್ಟ್ ಆಫ್ the ಪೀಪಲ್ಗೆ. ನಾನು ಓಕೆ ನಾ ಸ್ಟಾರ್ಟ್ ಮಾಡ್ಬೋದಾ ಈ ಥರ ಎಲ್ಲ ತುಂಬ ದಿನ ಸ್ವಲ್ಪ ಟೈಮ್ ತೊಗೊಂಡು ಥಿಂಕ್ ಮಾಡಿ ನನ್ನ ಕ್ಲೋಸ್ ಸರ್ಕಲ್ ಫ್ಯಾಮಿಲಿಲಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಹೌದು ನೀನು ಮಾಡ್ಬೋದು ಮಾಡು ಅಂತ ಅಂತ ಹೇಳಿದ್ರು. ಹಾಗಾಗಿ ನಾನು ಸ್ವಲ್ಪ ಟೈಮ್ ತೊಗೊಂಡು ಥಿಂಕ್ ಮಾಡಿ ಓಕೆ ನಾನು ಮಾಡ್ಬೋದಲ್ವಾ ಅಂತ ಅಂದ್ಬಿಟ್ಟು ಫೈನಲಿ ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ಗೆ ಸೌಮ್ಯ ಗೌಡ ಅಂತ ಏನೋ ಇಟ್ಟಿದ್ದೆ ನನ್ನ ಚಾನಲು. ಎಂಗೇಜ್ಮೆಂಟ್ ಆದಮೇಲೆ Sowmya Ranjith ಅಂತ ಏನೋ ನನ್ನ ನೇಮ್ ಪಕ್ಕ ಅವ್ರ ನೇಮ್ ಈ ಎಕ್ಸ್ಪೆಷಲಿ ಯೂಟ್ಯೂಬ್ ಚಾನಲಲ್ಲಿ ಇರಲೇಬೇಕು ಅನ್ನೋದು ಒಂದು ಇಟ್ಟೆ ನಾನು ಅವ್ರ ನೇಮನ್ನು. Because ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಮೇಯ್ನ್ ರೀಸನ್ ಅವರೇ. ಅವರೇ ನನಗೆ ಆ ಒಂದು ಥಾಟ್ನ ಫಸ್ಟು ಮೈಂಡ್ ಒಳಗಡೆ ಹಾಕಿದ್ದು. ಇಲ್ಲಾಂದರೆ ಮೇ ಬಿ ನಾನು ಇವತ್ತಿಗೂ ಯೂಟ್ಯೂಬರ್ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. Because family support ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಹಸ್ಬೆಂಡ್ ಆಗಿರ್ಬೋದು, ಇಲ್ಲ ಪೇರೆಂಟ್ಸ್ ನಮ್ಮ ಮನೇಲಂತೂ ನೀವೇನು ನನಗಾಗಿರ್ಬೋದು ನನ್ನ ತಂಗಿಗಾಗಿರ್ಬೋದು ಇಂಥದ್ದು ಮಾಡಬೇಡಿ ಅಂತ ಏನೂ ಇಲ್ಲ, ಎಲ್ಲದರಲ್ಲೂ ಸಪೋರ್ಟಿವ್ ಆಗಿದ್ದಾರೆ. ನಿಮಗೇನು ಖುಷಿ ಕೊಡುತ್ತೋ ಅದು ಮಾಡಿ, ನಿಮ್ಗೆ ಯಾವುದು ಕರೆಕ್ಟ್ ಅಂತ ಅನಿಸುತ್ತೋ ಅದು ಮಾಡಿ ಅಂತ ನಮ್ಮ ಮನೇಲಿ ನನ್ನ ತಂಗಿಗೂ ನನಗೂ ಇಬ್ರಿಗೂ ಈಕ್ವಲ್ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೇಲಿ ಏನು ಪ್ರಾಬ್ಲಮ್ ಇರಲಿಲ್ಲ. ಅವ್ರಿಗೂ ಹೇಳಿದಾಗ ಮಾಡು ಚೆನ್ನಾಗೇ ಇರುತ್ತೆ, ನೀವಿಬ್ಬರೂ ಅಂದರೆ ನಾನು ನನ್ನ ತಂಗಿ ಇಬ್ಬರು ಸೇರ್ಕೊಂಡು ಮಾಡಿರಿ ಚೆನ್ನಾಗಿರುತ್ತೆ ಇನ್ನೂ ಪೇರ್ ಅಂತ ಎಲ್ಲ ಹೇಳ್ತಾಯಿದ್ರು. ಆಮೇಲೆ ಸ್ಟಾರ್ಟ್ ಮಾಡಿದೆ. ಎಲ್ಲರ ಕಡೆಯಿಂದನೂ ಯಾರ ಕಡೆಯಿಂದನೂ ಬೇಡ ಸ್ಟಾರ್ಟ್ ಮಾಡಬೇಡ ಅಂತ ಹೇಳಿಲ್ಲ. ಮೇಯ್ನ್ಲಿ ಹಸ್ಬೆಂಡ್ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲನೂ ಶೇರ್ ಮಾಡ್ತೀವಿ ಯೂಟ್ಯೂಬಲ್ಲಿ ನಿಮ್ಮ ಜೊತೆ. ಅಂದರೆ ಒಬ್ಬೊಬ್ಬರು ನೆಗೆಟಿವಾಗಿ ಕೂಡ ಕಮೆಂಟ್ಸ್ನ ಮಾಡ್ತಾ ಇರ್ತಾರೆ, ಅದನ್ನೆಲ್ಲ ನಾವು ಯಾವ ರೀತಿ ತೊಗೋಬೇಕು ಪ್ರತಿಯೊಂದೂ ಸ್ಟಾರ್ಟಿಂಗಲ್ಲೇ ನಾನು ತುಂಬ ಥಿಂಕ್ ಮಾಡಿ ಮೈಂಡನ್ನ ಫಿಕ್ಸ್ ಮಾಡಿ ಈ ಒಂದು ಯೂಟ್ಯೂಬ್ಗೆ ಕಾಲಿಟ್ಟಿದ್ದು. ನಾನು ಮತ್ತೆ ರಿಟರ್ನ್ ಅಂದರೆ ಬ್ಯಾಕ್ ಆಗಬಾರ್ದು, ಒಂದು ಸತಿ ನಾನು ಒಳಗಡೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೋದ್ಮೇಲೆ ಯಾವತ್ತೂ ನಾನು ಸ್ಟಾಪ್ ಮಾಡಬಾರ್ದು ಅಂತ ಅಂದ್ಕೊಂಡು ಸ್ಟ್ರಾಂಗ್ ಮೈಂಡ್ಸೆಟ್ನ ಇಟ್ಕೊಂಡು ಬಂದೆ. ನನಗೆ ಯಾವತ್ತೂ ಇವತ್ತಿನವರೆಗೂ ಸ್ಟಾಪ್ ಮಾಡಬೇಕು ಅಂತ ಅನಿಸಿಲ್ಲ, ಇನ್ನು ಮುಂದೆನೂ ಅನಿಸಲ್ಲ. ನನ್ನ ಈ ಜರ್ನಿ ಎಲ್ಲಿವರೆಗೂ ಆಗುತ್ತಾ ನನ್ನ ಕೈಲಿ ಅಲ್ಲಿವರೆಗೂ ಕಂಟಿನ್ಯೂ ಮಾಡ್ಕೊಂಡು ಬರ್ತಿರ್ತೀನಿ. ನನಗೆ ಇಷ್ಟ ಈ ಒಂದು ಜರ್ನಿ. ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೀನಿ ಅಂತ ಅನಿಸುತ್ತೆ. ನಿಮ್ಮ ಜೊತೆ ಈ ರೀತಿ ಮಾತಾಡೋದು, ನಿಮ್ಮ ಕಮೆಂಟ್ಸ್ನ ನೋಡೋದು ನನಗಿನ್ನೂ ಜಾಸ್ತಿನೇ ಇಷ್ಟ. ಇಷ್ಟಪಟ್ಟು ಮಾಡಿ ಯಾರೇ ಆಗಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅರ್ನಿಂಗ್ಸ್ ಎಲ್ಲ ಸೆಕೆಂಡರಿ. ನೀವು ಅರ್ನಿಂಗ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟೇ ಸ್ಟಾರ್ಟ್ ಮಾಡೋದಲ್ಲ, ಅರ್ನಿಂಗ್ಸ್ ಸೆಕೆಂಡರಿ, ಅದೊಂದು ಇದ್ದೇ ಇರುತ್ತೆ. ವ್ಲಾಗ್ಸ್ ಮಾಡ್ತಿದ್ದೀವಿ, ಮಾನಿಟೈಸೇಷನ್ ಆನ್ ಆಗಿದೆ ಅಂದರೆ ಅರ್ನಿಂಗ್ಸ್ ಬರುತ್ತೆ. ಬಟ್ ಸ್ಟಿಲ್ ಅರ್ನಿಂಗ್ಸ್ ಬರುತ್ತಲ್ವಾ, ಅರ್ನಿಂಗ್ಸ್ಗೋಸ್ಕರ ಮಾಡಬೇಕು ಅಂತ ಮಾಡಬೇಡಿ. ನಿಮ್ಗೊಂದು ಪ್ಯಾಷನ್ ಇರಬೇಕು, ಅವಾಗಲೇ ಇದು ವರ್ಕ್ ಆಗೋದು. ದುಡ್ಡು ಬರುತ್ತೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಅದು ನಿಮ್ಮನ್ನು ಅಂದರೆ ಅಷ್ಟು ಬೇಗ ಸಕ್ಸಸ್ ಸಿಗಲ್ಲ ಯೂಟ್ಯೂಬಲ್ಲಿ. ಪ್ಯಾಷನ್ ಇದ್ದರೆ ಆ್ಯಂಡ್ ನೀವು ಓಕೆ ಹಾರ್ಡ್ ವರ್ಕ್ ಮಾಡೋದಕ್ಕಾಗಿರ್ಬೋದು ಆ್ಯಂಡ್ ನೆಗೆಟಿವ್ ಕಮೆಂಟ್ಸ್ನ ರಿಸೀವ್ ಮಾಡ್ಕೊಂಡು ಎಲ್ಲನೂ ಫೇಸ್ ಮಾಡ್ತೀವಿ ಅನ್ನೋಂಗಿದ್ರೆ ಮಾತ್ರನೇ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. Because ಸುಮಾರು ಜನ ನಾನು ನೋಡಿದ್ದೀನಿ, ಸ್ಟಾರ್ಟ್ ಮಾಡ್ತಾರೆ, ಬೇಗ ಗಿವ್ ಅಪ್ ಮಾಡ್ತಾರೆ. ಆ ರೀತಿ ಮಾಡಬೇಡಿ, ಕಂಟಿನ್ಯೂ ಮಾಡಿ. ಒಂದಲ್ಲ ಒಂದಿನ ನಿಮ್ಮ ವಿಡಿಯೋನು ನಿಮ್ಮ ಚಾನಲನ್ನು ಯಾವುದೋ ಒಂದು ವಿಡಿಯೋ ವರ್ಕ್ ಒಳ್ಳೊಳ್ಳೆ ವ್ಯೂಸ್ ತೊಗೊಳುತ್ತೆ, ನಿಮ್ಮ ಚಾನಲ್ಲು ಕೂಡ ಕ್ಲಿಕ್ ಆಗುತ್ತೆ. ಪೇಷನ್ಸಿಂದ ವೆಯ್ಟ್ ಮಾಡಿ. Maybe 1 month, 1 year, ಎಷ್ಟು ದಿನ ಆದರೂ ಟೈಮ್ ತೊಗೊಳ್ಬೋದು. ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ನ ಮಾಡಿ ಅಷ್ಟೇ. ನೀವು ಯೂಟ್ಯೂಬರ್ಸ್ಗೆ ನಾನು ಅಷ್ಟೇ ಹೇಳೋದು. I hope ಎಲ್ಲನೂ ಕ್ಲಿಯರಾಗಿ ಮಾತಾಡಿದ್ದೀನಿ ಅಂತ. ನಾನೇನು ನೋಟ್ ಮಾಡ್ಕೊಳ್ಳಲ್ಲ, ಸಾರಿ, ಅಂದರೆ ಏನು ನೋಟ್ ಮಾಡ್ಕೊಳ್ಳಲ್ಲ, ಲೈಕ್ ಈ ಪಾಯಿಂಟ್ಸೇ ಮಾತಾಡಬೇಕು, ಇದಾದಮೇಲೆ ಇದೇ ಮಾತಾಡಬೇಕು ಅಂತ ನಾನೇನು ನೋಟ್ ಮಾಡ್ಕೊಂಡು ಅಭ್ಯಾಸ ಇಲ್ಲ. ಬಟ್ ಸ್ಟಿಲ್ ಆ ಹ್ಯಾಬಿಟ್ನ ಅಪ್ಕಮಿಂಗ್ ಡೇಸಲ್ಲಾದ್ರೂ ಅಭ್ಯಾಸ ಮಾಡ್ಕೊಳ್ಬೇಕು. ಇವತ್ತು ನಾನು ಜಸ್ಟು ಮಾನಿಟೈಸೇಷನ್ ಯಾವಾಗ ಆನ್ ಆಗಿದೆ, ನಾನು ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಹೊಸ್ದಾಗಿ ಯಾರಾದರೂ ಯೂಟ್ಯೂಬರ್ಸ್ ಇದ್ದರೆ ಇಲ್ಲ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರಿಗೆ ಟಿಪ್ಸ್ ಹೇಳಬೇಕಿತ್ತು, ಹೇಳಿದ್ದೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಇನ್ನೂ ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ ಆಯಿತಾ. ಇವಾಗ 22 ನಿಮಿಷ ಆಲ್ಮೋಸ್ಟ್ ಶೂಟ್ ಮಾಡಿದ್ದೀನಿ ಅಂದರೆ ಅದು ಫ್ಲೋ ಹೋಗ್ತಾ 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 ಕೆಲವೊಂದಷ್ಟು ಪಾಯಿಂಟ್ಸ್ ನಾವು ಹೇಳಿರಲ್ಲ, ನೋಟ್ ಮಾಡ್ಕೊಂಡಿದ್ರೆ ಎಲ್ಲ ನೀಟಾಗಿ ಕವರ್ ಮಾಡ್ಬೋದು. ನೆಕ್ಸ್ಟ್ ಟೈಮಿಂದ ನಾನು ಏನಾದರೂ ಈ ರೀತಿ ಇನ್ಫಾರ್ಮೇಟಿವ್ ವೀಡಿಯೋ ಇದ್ದರೆ ನೋಟ್ ಮಾಡಿಕೊಂಡು ಶೂಟ್ ಮಾಡ್ತೀನಿ. ಯಾವುದಾದ್ರೂ ಮರ್ತಿದ್ರೆ ಕಮೆಂಟ್ ಮಾಡಿ, ನಾನು ಡೆಫಿನೆಟ್ಲಿ ಕಮೆಂಟಲ್ಲಿ ಅಲ್ಲೇ ರಿಪ್ಲೈ ಮಾಡ್ತೀನಿ. ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಾದ್ರೂ ಇಲ್ಲ ಯಾವುದಾದ್ರೂ ಒಂದು ವ್ಲಾಗಲ್ಲಿ ಆ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ, ಓಕೆನಾ? Thank you ಯಾರೆಲ್ಲ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರು. ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಿರೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ಖುಷಿ ಆಯಿತು. ಇಷ್ಟು ದಿನ ಹೈಡ್ ಮಾಡಿದ್ದೆ ಅಲ್ವಾ. ಇನ್ನು ಮಾನಿಟೈಸೇಷನ್ ಆನ್ ಮಾಡೋದು ಹೇಗೆ ಅದ್ರದ್ದು ಬಗ್ಗೆ ಕೇಳೋದಾದರೆ ಸುಮಾರಷ್ಟು ಟೆಕ್ ವೀಡಿಯೋಸ್ ಇದ್ದಾವೆ, ಟೆಕ್ ಚಾನಲ್ಸ್ ಇದ್ದಾವೆ, ನೋಡಿ ಗೈಸ್. ಈ ರೀಸೆಂಟಾಗೆಲ್ಲ ಅಪ್ಲೋಡ್ ಮಾಡಿರ್ತಾರೆ. 2025ಲ್ಲಿ ಯಾವ ರೀತಿ ಸ್ಟೆಪ್ಸ್ ಇರುತ್ತೆ ಎಲ್ಲನೂ ನೀಟಾಗಿ ನಮ್ಗಿಂತ ಬೆಟರಾಗಿ ಅವ್ರು ಎಕ್ಸ್ಪ್ಲೈನ್ ಮಾಡಿರ್ತಾರೆ. Because ನಾನು ಅಪ್ಲೈ ಮಾಡಬೇಕಾದ್ರೆ ಯಾವುದೇ ರೀತಿ ಸ್ಕ್ರೀನ್ ರೆಕಾರ್ಡ್, ಸ್ಕ್ರೀನ್ಶಾಟ್ ಏನೂ ತೊಗೊಂಡಿಲ್ಲ. ಅದಕ್ಕೆ ಆ ಚಾನಲ್ಗಳಲ್ಲಿ ನೋಡಿ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. If in case ನಿಮ್ಗೆ ಯಾವುದಾದ್ರೂ ಚಾನಲ್ ನೇಮ್ ಬೇಕು ಅಂತಂದರೆ ಕೇಳಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಾನು ಯಾವ ಚಾನಲ್ನ ರೆಫರ್ ಮಾಡಿ ಅಪ್ಲೈ ಮಾಡಿದೆ ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye, take care, have a nice day. Thank you ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ರು. ಆ್ಯಂಡ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Lots of love, bye.